ನಮಸ್ಕಾರ ಸ್ನೇಹಿತರೆ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಮತ್ತು ಯೂಟ್ಯೂಬ್ ಚಾನಲ್ಗೂ ಸುಸ್ವಾಗತ. ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದರೆ, ಮನೆಯಲ್ಲೇ ಚಿಕನ್ ಫ್ರೈ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ. ಸೊ ಏನಿಲ್ಲ, ಮೊದಲನೇದಾಗಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಈ ಥರ ಸ್ವಲ್ಪ ಬೇಯಿಸಿದ ಎಣ್ಣೆಯಲ್ಲಿ. ಸೊ ಅದಕ್ಕೆ ಅದ್ರ ಮೇಲೆ ಚಿಕನ್ ಮಸಾಲ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಬೇಯಿಸಬೇಕು. ಎಲ್ಲವೂ ಮಿಕ್ಸ್ ಮಾಡಿಬಿಟ್ಟು, ಓಕೆ, ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ, ಸ್ವಲ್ಪ ಚಿಕನಿಗೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು, ಚಿಕನಿಗಿದೆಲ್ಲ ಏನಿಲ್ಲ, ಸ್ವಲ್ಪ ಮೊಸರು ಮತ್ತು ಖಾರ ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಆಮೇಲೆ ಈ ಕುಕ್ಕರ್ ಒಳಗೆ ಹಾಕ್ತೀನಿ. ಅಂದರೆ ಈ ಬೇಯಿಸಿರೋದೆಲ್ಲ ಈರುಳ್ಳಿ ಬೇಯಿಸಿದ್ದೀನಲ್ಲ, ಸೊ ಅಲ್ಲೇ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹೀಟ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಉಪ್ಪು ಎಲ್ಲ ಹಾಕಬೇಕು, ನಮಗೆ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕಬೇಕು. ಸೊ ಹಾಕ್ಬಿಟ್ಟು ಈಗ ನೆಕ್ಸ್ಟ್ ಏನು ಮಾಡ್ತೀನಿ, ಕುಕ್ಕರಲ್ಲಿ ಇಡ್ತಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಒಂದು 2 ವಿಷಲ್ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಒಂದು 2 ಇಲ್ಲ 3 ವಿಷಲ್ ಸಾಕು. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ, ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಕುದೀತಾ ಇರಬೇಕು. ಕುದಿಯೋ ಎಣ್ಣೆಯಲ್ಲಿ ಏನು ಮಾಡ್ತೀನಿ, ಚಿಕನ್ ಪೀಸಸ್ ಆಲ್ರೆಡಿ ಆಗಿರುತ್ತಲ್ಲ ಕುಕ್ಕರಲ್ಲಿ, ಅದನ್ನು ತೊಗೊಂಡು ಬಂದು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಎಣ್ಣೆ ಸ್ವಲ್ಪ ಹೊತ್ತು ಬಾಯ್ಲ್ ಮಾಡ್ತೀನಿ. ಸ್ವಲ್ಪ ಇದಕ್ಕೆ ಮತ್ತೆ ಬಾಯ್ಲ್ ಮಾಡಿಬಿಟ್ಟು ಇದಕ್ಕೇನಿಲ್ಲ, ಸ್ವಲ್ಪ ಖಾರ ಮತ್ತು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತೀನಿ, ಜಾಸ್ತಿ ಏನು ಬೇಡ. ಸೊ ಮತ್ತೆ ಯಾಕಂದರೆ ಅದು ನಿಮ್ಗೆ ಅಕಸ್ಮಾತ್ ಅದರಲ್ಲಿ ಖಾರ ಆಗಿದ್ದರೆ ಓಕೆ, ಇಲ್ಲಾಂದರೆ ಸ್ವಲ್ಪ ಆ್ಯಡ್ ಮಾಡಿ ಮಾಡ್ಕೊಳ್ಳಿ ಖಾರನೂ. ಈಗ ನೋಡಿ, ಆಗೋಯ್ತು ಚಿಕನ್ ಫ್ರೈ. ಇದೇ ಥರ ಇನ್ನಷ್ಟು ಮಾಹಿತಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.